ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ನಾನು ಹಳ್ಳಿ ವ್ಲಾಗ್ ಹಾಕ್ತಾ ಇದ್ದೀನಿ. ನಾನಿವತ್ತು ನನ್ನ ತವರು ಮನೆಯಲ್ಲಿದ್ದೀನಿ ನೋಡಿ. ಇಲ್ಲೆಲ್ಲ ಗೇರ್ ಮರದಲ್ಲೆಲ್ಲ ಹೂವು ಬಿಟ್ಟಿದೆ. ಗೇರ್ ಕಾಯಿ ಕೂಡ ಆಗೋದಕ್ಕೆ ರೆಡಿ ಹಾಕ್ಕೊಂಡಿದೆ. ಹಸಿ ಗೇರ್ ಬೀಜ ಸುಲ್ಕೊಂಡು ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಈ ಟೈಮಲ್ಲಿ. ನಾನು ಬೆಳಗಿನ ತಿಂಡಿಗೆ ಕರಿಬೇವಿನ ಸೊಪ್ಪು ತೊಗೊಂಡು ಹೋಗೋಣ ಅಂತ ತೋಟದ ಕಡೆ ಬಂದಿದ್ದೀನಿ. ಇಲ್ಲಿ ಪುಟ್ಟ ಪುಟ್ಟ ಕರಿಬೇವಿನ ಸಸಿಗಳು ತುಂಬ ಇದೆ. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ ಇಲ್ಲಿನ ಕರಿಬೇವಿನ ಎಲೆಗಳೆಲ್ಲ. ತುಂಬ ಚೆನ್ನಾಗಿದೆ ಮಾತ್ರ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೋಡಿ, ಇಲ್ಲ ಕಡೆ ಗೇರು ಬೀಜ ಹಾಕ್ಕೊಂಡಿದೆ ಇವಾಗ. ಹಾಗೆ ಗೇರು ಕಸ್ತೂರಿ ಕೂಡ ತುಂಬ ಚೆನ್ನಾಗಿ ಬಿಟ್ಟಿದೆ. ಇದೆಲ್ಲ ಹೊಸ ಫಲ ಇದು. ಲಾಸ್ಟ್ ಇಯರ್ ಎಲ್ಲ ಪುಟ್ಟ ಪುಟ್ಟ ಸಸಿ ಹಾಕ್ಕೊಂಡಿತ್ತು. ಅಪ್ಪ ಲಾಸ್ಟ್ ಇಯರ್ ಎಲ್ಲ ಚಿಕ್ಕ ಚಿಕ್ಕ ಸಸಿನ ತಂದು ನೆಟ್ಟಿದ್ರು ಇಲ್ಲಿ. ಇದು ಮಾತ್ರ ಹಳೆ ಮರ ಇದು. ಗೇರ್ ಸಸಿಗಳನ್ನು ರೆಡಿ ಮಾಡ್ಕೋಬೇಕು ಅಂತಂದರೆ ಬೇಸಿಗೆಗಾಲದಲ್ಲಿ ಗೇರ್ ಬೀಜ ಆಗುತ್ತೆ. ಮಳೆಗಾಲದಲ್ಲಿ ಗೇರ್ ಸಸಿಗಳನ್ನು ರೆಡಿ ಮಾಡ್ಕೋಬೇಕು. ಒಣಗಿದಂಥ ಗೇರ್ ಬೀಜದಲ್ಲಿ ಚಿಕ್ಕ ಚಿಕ್ಕ ಸಸಿಗಳು ಮೊಳಕೆ ಒಡ್ಕೊಂಡು ಬರುತ್ತೆ. ಹಾಗೆಯೇ ಅದನ್ನ ಹಾಗೆ ಎಲ್ಲ ಹಾಕಿಟ್ಟರೆ ಸ್ವಲ್ಪ ದೊಡ್ಡ ಸಸಿ ಎಲ್ಲ ಆದಮೇಲೆ ಅದನ್ನ ಮಣ್ಣಿಗೆ ಹಾಕಬೇಕು. ಒಂದು ವರ್ಷ ಆರು ತಿಂಗಳಾಗ್ತಿದ್ದಂಗೆ ಅದನ್ನ ಮಣ್ಣಿಗೆ ಹಾಕಬೇಕು. ಆರು ತಿಂಗಳಿಗೇ ಹಾಕಿದ್ರೆ ಆಗುತ್ತೆ, ಅಥವಾ ಒಂದು ವರ್ಷ ಆದಮೇಲೆ ಹಾಕಿದ್ರೂ ಆಗುತ್ತೆ. ಸ್ವಲ್ಪ ದೊಡ್ಡ ಸಸಿ ಆದಮೇಲೆ ಆಮೇಲೆ ಎರಡು ವರ್ಷಕ್ಕೆಲ್ಲ ಚೆನ್ನಾಗಿ ಬರುತ್ತೆ. ಮೂರನೇ ವರ್ಷಕ್ಕೆ ಫಲ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಕೂಡ ಮಂಗಗಳೆಲ್ಲ ಗೇರು ಬೀಜ ಎಲ್ಲ ಬೀಳಿಸ್ಬಿಟ್ಟಿದೆ. ಹಾಗೆ ಇಲ್ಲಿ ಮುಳ್ಳಕ್ಕಿ ಎಲ್ಲ ಒಡೆದು ಹಾಕ್ಬಿಟ್ಟಿದೆ. ಕೆಳಗಡೆ ಗೇರು ಬೀಜ ಬಿತ್ತು ಅಂದರೆ ಮುಳ್ಳಕ್ಕಿ ಎಲ್ಲ ಒಡೆದು ತೆಗೆದುಬಿಡತ್ತೆ. ಇವಾಗ ನಾನು ಬೆಳಗ್ಗೆ ಕರಿಬೇವಿನ ಸೊಪ್ಪು ಕೊಯ್ಕೊಂಡು ಹೋಗೋಣ ಅಂತ ಬಂದೆ. ಬೆಳಗಿನ ವಾತಾವರಣದಲ್ಲಿ ಹಳ್ಳಿಯಲ್ಲಿ ಓಡಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ತೋಟದಲ್ಲೆಲ್ಲ. ಅಮ್ಮನ ಕನಕಾಂಬರ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ. ಹಾಗೆ ಬಿಂಬಲ ಗಿಡದಲ್ಲೂ ಕೂಡ ಬಿಂಬಲಕಾಯಿ ಎಷ್ಟೊಂದಾಗಿದೆ ನೋಡಿ. ಕೆಳಗಡೆ ಹೊಳೆ ನೋಡಿದ್ರೆ ಹೋಗಿ ಮುಳ್ಕೊಂಡ್ಬಿಡೋಣ ಅಂತ ಅನಿಸ್ತಾ ಇದೆ, ಅಷ್ಟು ಸೆಕೆ ಆಗ್ತಾ ಇದೆ. ಇವಾಗ ಇದೆರಡು ಹಲಸಿನಕಾಯಿನ ಕಟ್ ಮಾಡ್ಕೊಳ್ತೀನಿ. ಈ ಮರದಲ್ಲಂತೂ ಈ ಸರಿ ಬರೀ ನಾಲ್ಕೇ ಹಲಸಿನಕಾಯಿ ಆಗಿರೋದು. ಮೇಲ್ಗಡೆ ಮೂರು ಹಲಸಿನಕಾಯಿ ಆಗಿದೆ, ಆಮೇಲೆ ಇಲ್ಲೊಂದಾಗಿದೆ. ನೋಡಿ, ಮಂಗಗಳೆಲ್ಲ ಕಚ್ ಕಚ್ಚ. ಇಲ್ಲಿರೋ ಹಲಸಿನಕಾಯಿ ನೋಡಿದ್ರೆ ಬೆಳಕು ಥರ ಕಾಣಿಸ್ತಾ ಇದೆ. ಚಿಪ್ಸ್ ಎಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಮುಳ್ಳಾರುದಾಗಿದೆ.
ಒಂಥರ ಖುಷಿ ಆಗ್ತಾ ಇದೆ ಊರಿಗೆ ಬಂದಿದ್ದು. ಒಂದಿನ ಬಂದರೂ ಕೂಡ ಎಷ್ಟು ಸಮಾಧಾನ ಅನಿಸುತ್ತೆ ಊರಿಗೆ ಬಂದರೆ. ಈ ನೇಚರ್ ಮಧ್ಯೆ ಎಲ್ಲ ಓಡಾಡೋದಕ್ಕೂ ಕೂಡ ತುಂಬಾ ಖುಷಿ ಆಗತ್ತೆ. ಅಪ್ಪ ಅಮ್ಮ ಉತ್ತರ ಭಾರತ ಯಾತ್ರೆಗೆ ಹೋಗಿದ್ರು. ಬರ್ತಿದ್ದಂಗೆ ಅಪ್ಪ ಹುಷಾರು ತಪ್ಪಿದ್ರು. ಅಪ್ಪನಿಗೆ ತುಂಬಾ ಜ್ವರ ಮತ್ತು ಕೆಮ್ಮು ಇದೆಲ್ಲ ಸ್ಟಾರ್ಟ್ ಆಯಿತು. ಹಾಗೆ ಚಿಕ್ಕಮ್ಮನ ಮನೆಯಲ್ಲಿ ಐದಾರು ದಿನ ಇದ್ದರು. ಇವಾಗ ನಾವು ಇಲ್ಲಿ ಮನೆಗೆ ಕರ್ಕೊಂಡು ಬಂದಿದ್ದೀವಿ. ಅವರಿಗೀಗ ಬೆಂಗಳೂರಿಗೆ ಹೋಗೋಣ ಅಂತ ಬಂದರೆ ಬರೋದಕ್ಕೆ ರೆಡಿನೇ ಇಲ್ಲ ಅವರು. ನಾವಿಲ್ಲೇ ಇರ್ತೀವಿ, ಬೇಗ ಹುಷಾರಾಗ್ಬಿಡತ್ತೆ ಇಲ್ಲಿದ್ದರೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಅಪ್ಪ ಹುಷಾರಿಲ್ಲದಿದ್ರು ಕೂಡ ಇವತ್ತು ಮನೆಗೆ ಬಂದಿದ್ದೀವಿ ಅನ್ನೋ ಖುಷಿಗೆ ಪೂಜೆ ಎಲ್ಲ ಮಾಡಿದ್ರು ಅವರು. ಆದರೆ ಅವ್ರನ್ನ ಬಿಟ್ಟು ಹೋಗೋಕ್ಕಂತೂ ನಮಗಾಗಲ್ಲ ಇವಾಗ. ಅವ್ರ ಜೊತೆಗೆ ಇಲ್ಲಿರೋಣ ಅಂದರೆ ಮಕ್ಕಳಿಗೆಲ್ಲ ಎಕ್ಸಾಮ್ ಟೈಮು, ಸ್ಕೂಲೆಲ್ಲ ಇರೋದ್ರಿಂದ ಖುಷಿಯು ಕೂಡ ಟೆಂತ್ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅವಳಿಗೂ, ಆರುಷಿಗೂ ಎಕ್ಸಾಮ್ ಇದೆ. ಮಕ್ಕಳನ್ನ ಬಿಟ್ಟು ಇಲ್ಲಿರೋದು ಕಷ್ಟ, ಹಾಗೆ ಇವ್ರನ್ನ ಬಿಟ್ಟು ಅಲ್ಲಿ ಹೋಗೋದು ಕಷ್ಟ, ಎರಡೂ ಕಷ್ಟ ಆಗಿರೋದ್ರಿಂದ ಅವ್ರಿಗೆ ಇವಾಗ ಬರಲೇಬೇಕು ಅಂತ ಹೇಳಿ ಅಂತೂ ಇಂತೂ ಒಪ್ಸಿದ್ದಾಯಿತು. ಊರಲ್ಲಿಂದ ಅವರು ಬೆಂಗಳೂರಿಗೆ ಬರೋದಕ್ಕಂತೂ ಅಷ್ಟೊಂದು ಇಷ್ಟನೇ ಪಡಲ್ಲ. ಮತ್ತು ಇವಾಗೆಲ್ಲ ಓಡಾಡ್ಕೊಂಡು ಬಂದಿದ್ದು ಅಲ್ಲಿ ಇಲ್ಲಿ ಅಂತ ಮನೆಯಲ್ಲಿನೇ ಇಲ್ಲ, ನಾವು ಮನೇಲಿದ್ದರೆ ನಾವು ಹೇಗೆ ಬೇಕೋ ಹಾಗೆ ಮಾಡ್ಕೋತೀವಿ, ಬರಲ್ಲ ಬರಲ್ಲ ಅಂತ ಹೇಳ್ತಾರೆ. ಅಲ್ಲಿ ಬಂದರೂ ನೀವು ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು ಅಂತ ಹೇಳ್ತೀವಿ, ಆದರೂ ಅಲ್ಲಿ ಒಳಗೆ ಇರಬೇಕು ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಅಂತೂ ಇಂತೂ ಅವ್ರನ್ನ ಇವಾಗ ಒಪ್ಸಿದ್ದಾಯಿತು. ಇವಾಗ ನಾವು ಕೂಡ ಹೊರಡಬೇಕು. ಈಗ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಕೂಡ ಹೊರಡಬೇಕು. ನೋಡಿ ಎಷ್ಟು ಸೆಕೆ ಅಂತಂದರೆ ತಲೆಯಲ್ಲೆಲ್ಲ ನೀರು ಇಳಿತಾ ಇದೆ. ಒಂದು ರೌಂಡ್ ತೋಟ ಎಲ್ಲ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ. ಹೇಗಿದೆ ತೋಟ ಒಂದ್ಸರಿ ನೋಡ್ಕೊಂಡು ಹೋಗೋಣ, ಆಮೇಲೆ ಅಪ್ಪನಿಗೂ ಕೂಡ ಹೇಳಿದ್ರೆ ಅವರಿಗೂ ಕೂಡ ಖುಷಿ ಆಗತ್ತೆ ಅಂತೇಳಿ. ಇಲ್ಲಾಂದರೆ ಅವರಿಗೆ ತೋಟಕ್ಕೆಲ್ಲ ಓಡಾಡದೆ ಹೋದರೆ ಒಂಥರ ಸಮಾಧಾನ ಇರಲ್ಲ, ಹೇಗಿದೆಯೋ ಏನೋ ಅಂತೇಳಿ ಯೋಚನೆ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಒಂದ್ಸರಿ ಓಡಾಡ್ಕೊಂಡು ಬಂದು ಹೇಳಿದ್ರೆ ಅವ್ರಿಗೂ ಕೂಡ ಖುಷಿ ಆಗತ್ತೆ ಅಂತೇಳಿ ಎಲ್ಲ ಕಡೆ ಒಂದು ರೌಂಡ್ ಓಡಾಡ್ಕೊಂಡು ಬಂದೆ. ಅದ್ರ ಜೊತೆಗೆ ನನಗೂ ಕೂಡ ತುಂಬ ಖುಷಿ ಒಂಥರ ತೋಟದಲ್ಲೆಲ್ಲ ಓಡಾಡೋದಕ್ಕೆ. ಇಲ್ಲಾಂದರೆ ಊರಿಗೆ ಬಂದ್ವಿ ಅಂತಲೇ ಅನಿಸಲ್ಲ ತೋಟಕ್ಕೆಲ್ಲ ಬಂದಿಲ್ಲ ಅಂತಂದರೆ. ಎರಡೇ ಹಲಸಿನಕಾಯಿ ಸಾಕು ಇವಾಗ, ಮತ್ತೆ ಎಲ್ಲೂ ಕೆಳಗಡೆ ಇಲ್ಲ, ಇರೋದು ಇದೆರಡೇನೆ ಚಿಕ್ಕದು, ಅದಕ್ಕೆ ಇದೆರಡೇ ತೊಗೊಂಡು ಹೋಗ್ತೀನಿ. ಇಲ್ಲಿರೋದೆಲ್ಲ ಸ್ವಲ್ಪ ದೊಡ್ಡದಾಗಿ ಹೋಗಿದೆ. ನಮ್ಮ ಹುಟ್ಟೂರಿಗೆ ಬಂದರೆ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಪ್ರತಿಯೊಬ್ಬರಿಗೂ ಅವ್ರು ಹುಟ್ಟಿದಂಥ ಊರಿಗೆ ಹೋದಾಗ ಏನೋ ಒಂಥರ ಸಮಾಧಾನ, ಏನೋ ಒಂಥರ ಖುಷಿ. ನಮಗೂ ಕೂಡ ಹಾಗೆ ಆಗ್ತಾ ಇದೆ. ನಾನು ಅಕ್ಕ ಹಾಗೆ ಮಾತಾಡ್ತಾ ಇದ್ವಿ, ಇಲ್ಲಿಗೆ ಬಂದಾಗ ಎಷ್ಟು ಖುಷಿ ಅನಿಸ್ತಾ ಇದೆ. ಇವಾಗಂತೂ ಮಕ್ಕಳನ್ನೂ ಕರ್ಕೊಂಡು ಬಂದಿಲ್ಲ, ಹಸ್ಬೆಂಡ್ನು ಕರ್ಕೊಂಡು ಬಂದಿಲ್ಲ, ಜೊತೆಗೆ ನಾವಿಬ್ಬರೇ ಬಂದಿರೋದ್ರಿಂದ ಮದುವೆಗಿಂತ ಮುಂಚೆ ಹೇಗಿದ್ವೋ ಅದೇ ಅನುಭವ ಆಗ್ತಾ ಇದೆ ಅಂತ ಮಾತಾಡ್ತಾ ಇದ್ವಿ. ಈ ಸರಿ ಇಲ್ಲಿರುವಂಥ ಮಾವಿನ ಮರಕ್ಕೆಲ್ಲ ಮಾವಿನಕಾಯಿ ಆಗಿಲ್ಲ, ಮಾವಿನ ಕಸ್ರಿ ಕೂಡ ಬಿಟ್ಟಿಲ್ಲ. ಲಾಸ್ಟ್ ಇಯರ್ ಇಲ್ಲಿ ತುಂಬಾ ಮಾವಿನಕಾಯಿ ಆಗಿತ್ತು.
ಈ ಸರಿ ಇಲ್ಲ, ಒಂದು ವರ್ಷ ಚೆನ್ನಾಗಿ ಬೆಳೆ ಇರುತ್ತೆ, ಒಂದು ವರ್ಷ ಇರೋದಿಲ್ಲ. ಅದೇ ನೋಡ್ತಾ ಇದ್ದೆ, ಯಾವ ಮಾವಿನ ಮರದಲ್ಲೂ ಕಸ್ರಿನೇ ಬಿಟ್ಟಿಲ್ವಲ್ಲ ಈ ಸರಿ ಅಂತೇಳಿ. ಇಲ್ಲಾಂದರೆ ಲಾಸ್ಟ್ ಇಯರ್ ಇದರಲ್ಲಿ ತುಂಬ ಮಾವಿನಕಾಯಿ ಆಗಿತ್ತು. ಈ ತೋತಾಪುರಿ ಮಾವಿನ ಮರದಲ್ಲಿ ಮಾವಿನಕಾಯಿ ಆಗಿದೆ, ಬಟ್ ಮಂಗ ಇಟ್ಟರೆ ಮಾತ್ರ ನಮಗೆ ಸಿಗೋದು. ಲಾಸ್ಟ್ ಇಯರ್ ಇದರಲ್ಲಿ ಮಾವಿನಕಾಯಿ ಆಗಿರಲಿಲ್ಲ, ಈ ಸರಿ ಮಾವಿನಕಾಯಿ ಬಿಟ್ಟಿದೆ. ಇದು ಒಂದು ತಿನ್ನೋದಕ್ಕೆ ಸಿಗೋದನ್ನು ಅನುಮಾನ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಮಾತ್ರ ಇದು. ನಾವು ತೋತಾಪುರಿ ಅಂತ ಹೇಳ್ತೀವಿ, ಆದರೆ ಇದು ಮಲ್ಲಿಕಾ ಥರನೇ ಟೇಸ್ಟ್ ಇರೋದು. ನೋಡಿ, ಇದೆಲ್ಲ ಗೆಂಟಿಗೆ ಎಲ್ಲ ಹಾಕ್ಕೊಂಡಿದೆ. ಇವಾಗಿಲ್ಲಿ ಕೋಟೆ ಹೂವು, ಕನಕಾಂಬರ, ಹಾಗೆಯೇ ದಾಸವಾಳ ಇವೆಲ್ಲ ತುಂಬ ಚೆನ್ನಾಗಿ ಹಾಕ್ಕೊಂಡಿದೆ. ಹಾಗೆಯೇ ಮೀಸೆ ಹೂವು ಎಷ್ಟೊಂದು ಹೂಗಳಿಂದ ತುಂಬಿಕೊಂಡಿದೆ ನೋಡೋದಕ್ಕೆ. ಇವತ್ತು ಬೆಳಿಗ್ಗೆ ಅಕ್ಕ ತಿಂಡಿಗೆ ಅಗಳಕಾಸು ಅವಲಕ್ಕಿ ಮಾಡಿದ್ಲು. ಹೇಗೆ ಮಾಡಿದ್ಲು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಮೊದಲು ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಅದರ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ಲು. ಆ ನಂತರ ಶೇಂಗಾವನ್ನು ಹಾಕ್ಕೊಂಡಿದ್ದಾಳೆ ಒಂದು ಮುಷ್ಟಿಯಷ್ಟು. ನಂತರ ಉದ್ದಿನಬೇಳೆ, ಚಿಕ್ಕ ಇಂಗಿನ ಚೂರು ಇವೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಹುರ್ಕೊಳ್ತಾ ಇದ್ಲು. ನಂತರ ಸಾಸಿವೆ ಕಾಳು, ಹಾಗೆಯೇ ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ ಇವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಶೇಂಗಾ ಎಲ್ಲ ಚಟಪಟ ಅಂತ ಸಿಡಿಬೇಕು, ಉದ್ದಿನಬೇಳೆ ಕಲರ್ ಚೇಂಜ್ ಆಗಬೇಕು. ಅಲ್ಲಿಯವರೆಗೆ ಅದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಆನಂತರ ಬ್ಯಾಡಗೆ ಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದಾಳೆ. ಇವಾಗ ನಾಲ್ಕರಿಂದ ಐದರಷ್ಟು ಬ್ಯಾಡಗೆ ಮೆಣಸನ್ನು ಹಾಕ್ತಾ ಇದ್ದಾಳೆ. ಖಾರಕ್ಕೆ ಬ್ಯಾಡಗೆ ಮೆಣಸನ್ನೇ ಹಾಕಿರೋದು. ಹಾಗೆ ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಎರಡು ಈರುಳ್ಳಿ ಮತ್ತು ಎರಡು ಟೊಮೆಟೊವನ್ನು ಇದಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಹುರ್ಕೋಬೇಕು. ಟೊಮೆಟೊ ಎಲ್ಲ ಬೇಗ ಸಾಫ್ಟ್ ಆಗಬೇಕು, ಅದಕ್ಕೋಸ್ಕರ ಉಪ್ಪನ್ನು ಇದಕ್ಕೆ ಸೇರಿಸ್ಬೇಕು. ಉಪ್ಪನ್ನು ಹಾಕ್ತಿದ್ದಂಗೆ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಬೇಗನೆ. ಹಾಗೆ ಒಂದು ಚಮಚದಷ್ಟು ಸಕ್ಕರೆ ಇದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಈ ರೀತಿ ಹುರ್ಕೊಂಡು ಒಂದೆರಡು ನಿಮಿಷಗಳ ಕಾಲ ಮುಚ್ಚಿಡಬೇಕು. ಹಾಗೆ ದಪ್ಪ ಅವಲಕ್ಕಿಯನ್ನು ಒಂದೆರಡು ನಿಮಿಷಗಳ ಕಾಲ ನೀರಲ್ಲಿ ನೆನೆಸ್ಬಿಟ್ಟು ನೀರೆಲ್ಲ ಆರಿಸಿ ಎತ್ತಿಟ್ಕೊಂಡಿರೋದನ್ನು ಈಗ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ.
ಕುದಿಯೋ ನೀರಲ್ಲಿ ಹಾಕೋದು. ಕುದಿಯೋ ನೀರಲ್ಲಿ ಹಾಕ್ತೀನಿ.
ಅದಕ್ಕೂ ಮುಂಚೆ ಸ್ವಲ್ಪ ಇಲ್ಲಿ ನೀರನ್ನು ಸೇರಿಸ್ಕೊಳ್ತಾ ಇದ್ದಾಳೆ.
ಸಾಕು, ತುಂಬ ಸಾಫ್ಟಾಗಿ ಅವಲಕ್ಕಿ ಆಗುತ್ತೆ.
ಅದು ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಹಾಗೆ ಅವಲಕ್ಕಿ ಹಾಕಿದ ಮೇಲೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತೇಳಿ. ಇವಾಗ ತೊಳೆದಿಟ್ಕೊಂಡಂಥ ಅವಲಕ್ಕಿಯನ್ನು ಹಾಕೊಂಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು.
ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಾದ ನಂತರ ಇದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೋಬೇಕು. ಒಂದು ಎರಡು ಮೂರು ಚಮಚದಷ್ಟು ಕಾಯಿ ತುರಿಯನ್ನು ಹಾಕ್ಕೊಂಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿ ಕಾಯಿ ತುರಿಯನ್ನು ಇಲ್ಲಿ ಅಕ್ಕ ಸೇರಿಸ್ಕೊಳ್ತಾ ಇದ್ದಾಳೆ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಈ ರೀತಿ ಇದನ್ನ ಕೈ ಆಡಿಸ್ತಾ ಇರಬೇಕು. ರುಚಿಕರವಾದಂಥ ಅಗಳಕಾಸು ಅವಲಕ್ಕಿ ರೆಡಿ ಆಗುತ್ತೆ. ನಾವು ಇದನ್ನು ಅಗಳಕಾಸು ಅವಲಕ್ಕಿ ಅಂತ ಕರೆಯೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಅವಲಕ್ಕಿ ಚೆನ್ನಾಗಿ ಸಾಫ್ಟಾಗಿ ಉದುರುದುರಾಗಿ ಬರುತ್ತೆ. ಇವಾಗ ತಿಂಡಿ ತಿಂದಿದ್ದಾಯಿತು, ಸ್ನಾನ ಮಾಡೋದಕ್ಕೆ ಅಂತೇಳಿ ಬಚ್ಚಲೊಲೆಗೆ ಬೆಂಕಿ ಇಡಿಸೋದಕ್ಕೆ ಅಂತ ಬಂದಿದ್ದೀನಿ. ಈ ಸೆಕೆಯಲ್ಲಿ ಬೆಂಕಿ ಮುಂದೆ ಕೂತ್ಕೊಳ್ಳೋದು ತುಂಬಾ ಕಷ್ಟ, ಇಲ್ಲಂತೂ ತುಂಬ ಸೆಕೆ. ಆದರೂ ಸ್ವಲ್ಪ ಬಿಸಿ ನೀರು ಮಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಂಕಿಯನ್ನು ಉರ್ಸೋಣ ಅಂತ ಬಂದೆ. ಇಲ್ಲೇನು ಬಿಸಿ ನೀರು ಬೇಕಾಗಲ್ಲ, ತಣ್ಣೀರೇ ಸೆಕೆಗಾಲದಲ್ಲಿ ಚೆನ್ನಾಗಿರುತ್ತೆ. ಇದು ಅಸ್ತ್ರದ ಒಲೆ ಆಗಿರೋದ್ರಿಂದ ಇದನ್ನ ಮುಚ್ಚಿದೆ. ಹಾಗೆ ಅಮ್ಮ ಇಲ್ಲಿ ಬೂದಿಯೆಲ್ಲ ಒಂದು ಚೀಲದಲ್ಲಿ ತುಂಬಿಟ್ಟಿದ್ದಾರೆ.
ಇವಾಗ ಅಡುಗೆಗೆ ಅಂತ ಒಂದು ಕಾಯಿ ಒಡೆದು ಇದು ಕಸರಕಾಯಿ ಆಗೋಗಿದೆ. ಈಗ ಇದ್ರ ಚಟ್ನಿ ಮಾಡೋಣ ಅಂತ, ಕಸರಕಾಯಿ ಚಟ್ನಿ ಮಾಡೋದಕ್ಕೆ ಅಂತೇಳಿ ಇವಾಗ ಕಾಯಿ ಕೆರೆಯೋದಕ್ಕೆ ತೊಗೊಂಡು ಹೊರಟಿದ್ದೀನಿ.
ಇವಾಗ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಒಂದು ಕಡಾಯಿಯನ್ನು ಇಟ್ಟಿದ್ದೀನಿ ಕಸರಕಾಯಿ ಚಟ್ನಿ ಮಾಡೋದಕ್ಕೆ ಅಂತೇಳಿ. ಇದನ್ನ ಕೋಲ್ಡೆಲ್ಲ ಆದವರೆಲ್ಲ ತಿನ್ನೋಕ್ಕೆ ಹೋಗಬಾರ್ದು, ಕೆಮ್ಮೆಲ್ಲ ಇರೋರು.
ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಚಮಚದಷ್ಟು. ಹಾಗೆ ಗಟ್ಟಿ ಹಿಂಗೆ ತಗೊಂಡಿದ್ದೀನಿ, ಎಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಚಮಚದಲ್ಲಿ ಪುಡಿ ಹಿಂಗೆ ಹಾಕ್ತಿದ್ದೀರಾ ಅಂದರೆ ಅರ್ಧ ಚಮಚದಷ್ಟು ಬೇಕಾಗತ್ತೆ. ಹಾಗೆ ಈಗ ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ, ಅರ್ಧದಷ್ಟು ಜೀರಿಗೆ, ಹಾಗೆ ಇಷ್ಟು ಬ್ಯಾಡಗೆ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗೆ ಮೆಣಸು ಒಂದು ಎಂಟರಿಂದ ಹತ್ತು ಹಾಕ್ಕೋಬೇಕು, ಖಾರ ಚೆನ್ನಾಗಿ ಬೇಕಾಗತ್ತೆ. ಖಾರ ಖಾರ ಆಗಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಕರಿಬೇವು ಕೂಡ ಅರ್ಧ ಹಿಡಿಯಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಇಂಗು ಮತ್ತು ಕರಿಬೇವೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಇವಾಗ ಎಲ್ಲ ಕಲರ್ ಕೂಡ ಚೇಂಜ್ ಆಗಿದೆ. ಉರಿ ತೆಕ್ಕೊಂಡು ಬಿಡೋಣ. ಇವಾಗ ಹುರಿದಿದ್ದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಈ ಕಡಾಯಿಯಲ್ಲಿ ಹೆರಿದಿಟ್ಕೊಂಡಂಥ ಕಸರಕಾಯನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಕಲರ್ ಚೇಂಜ್ ಆಗೋವರೆಗೆ ಹುರ್ಕೋಬೇಕು, ಪರಿಮಳ ಬರೋವರೆಗೆ. ಆವಾಗ ಚೆನ್ನಾಗಿರುತ್ತೆ. ಒಂದು ವಾರಗಳ ಕಾಲ ಇಟ್ಕೋಬೋದು ಇದನ್ನ, ಕೆಡದಿರೋ ಥರ ಇಟ್ಕೋಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಗೋಲ್ಡನ್ ಕಲರ್ಗೆ ತಿರುಗೋವರೆಗೆ ಹುರ್ಕೋಬೇಕಾಗತ್ತೆ.
ಕಾಯಿಗೆ ಎಣ್ಣೆ ಹಾಕ್ಕೊಂಡೇನು ಹುರ್ಕೊಳ್ಳೋದು ಬೇಕಾಗಲ್ಲ, ಯಾಕೆ ಅಂದರೆ ತೆಂಗಿನಕಾಯಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಹಾಗೇ ಹುರ್ಕೋಬೇಕು ಇದನ್ನು. ಹಾಗೆ ಒಂದು ಚಿಕ್ಕ ಅಡಿಕೆ ಗಾತ್ರದಷ್ಟು ಹುಣಸೆ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಕೂಡ ಹುರ್ಕೊಳ್ಳೋಣ. ಅದು ಕೂಡ ಬಿಸಿಗೆ ಸಾಫ್ಟ್ ಆಗುತ್ತೆ, ನೆನೆಸ್ಕೋಬೇಕಂತಿಲ್ಲ ಚಟ್ನಿಗೆ. ಈ ರೀತಿ ಹುರ್ಕೊಂಡ್ರೆ ಅದು ಸಾಫ್ಟ್ ಆಗುತ್ತೆ. ಇವಾಗ ನೋಡಿ ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು, ಒಳ್ಳೆ ಪರಿಮಳ ಬರ್ತಾ ಇದೆ ಇವಾಗ ಇದು. ಇಷ್ಟಾದರೆ ಉರಿ ತೆಕ್ಕೊಂಡ್ಬಿಡಬೇಕು. ಆಮೇಲೆ ಇದು ಆರದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಬೇಕು ಇದನ್ನ. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ, ಹುರ್ಕೊಂಡಿರೋದೆಲ್ಲ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಆರಿದೆ, ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ನೀರು ಹಾಕದೇನೆ ಒಂದ್ಸರಿ ಇದನ್ನ ತರಿ ತರಿಯಾಗಿ ರುಬ್ಕೊಂಡು ಬರ್ತೀನಿ. ಸ್ವಲ್ಪ ನೀರು ಹಾಕ್ಕೋಬೇಕು ಇದಕ್ಕೂ, ಜಾಸ್ತಿ ಹಾಕಬಾರ್ದು, ಚಟ್ನಿ ಗಟ್ಟಿ ಗಟ್ಟಿ ಇರಬೇಕು. ತರಿ ತರಿಯಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಾಣಿಕಟ್ಟೆ ಉಪ್ಪನ್ನು ಹಾಕ್ತಾ ಇದ್ದೀನಿ, ಅಯೋಡಿನ್ ಯುಕ್ತ ಉಪ್ಪು. ಈಗ ಸ್ವಲ್ಪ ಬಿಸಿ ನೀರು ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ, ಇಷ್ಟೇ ನೀರು ಸಾಕು.
ಈಗ ತರಿ ತರಿಯಾದ ಕಸರಕಾಯಿ ಚಟ್ನಿ ರೆಡಿ ಆಯಿತು. ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು, ಹಾಗೆ ಕುದಿಸ್ಕೋಬೇಕು. ನಂತರ ಇಲ್ಲಿ ಟೊಮೆಟೊ ಹಸಿಗೆ ಟೊಮೆಟೊ ಬೀಜ ಎಲ್ಲ ತೆಕ್ಕೊಂಬಿಟ್ಟು ಕಟ್ ಮಾಡಿಕೊಂಡು ಇದನ್ನು ಚಾಪರಲ್ಲಿ ಹಾಕ್ಕೊಂಡಿದ್ದಾಗಿದೆ. ಈಗ ಚಾಪ್ ಮಾಡ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಸಕ್ಕರೆ, ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಒಂದು ಈರುಳ್ಳಿ. ಈಗ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಮಚದಲ್ಲಿ ಎರಡು ಚಮಚದಷ್ಟು, ಜಾಸ್ತಿ ತಗೊಂಡಿಲ್ಲ. ಹಾಗೆ ಇದಕ್ಕೆ ಒಂದು ಚಮಚದಷ್ಟು ಉದ್ದಿನ ಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಾಲು ಚಮಚದಷ್ಟು ಸಾಸಿವೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಚಿಕ್ಕ ಇಂಗಿನ ಚೂರನ್ನು ಹಾಕ್ಕೊಂಬಿಟ್ಟು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಇವಾಗ ಉದ್ದಿನಬೇಳೆ ಎಲ್ಲ ಕಲರ್ ಚೇಂಜ್ ಆಗಿದೆ. ಈ ಬೀಸ್ಕೊಂಡಿರುವಂಥ ಚಟ್ನಿ ಇರುತ್ತಲ್ಲ, ಅಂದರೆ ರುಬ್ಕೊಂಡಿರುವಂಥದ್ದು, ಅದನ್ನ ಇದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪನೂ ಹಸಿ ವಾಸನೆಯೇ ಇರಬಾರ್ದು. ಆಲ್ರೆಡಿ ನಾವು ಹುರ್ಕೊಂಡಿರ್ತೀವಿ, ಮತ್ತೆ ಇದನ್ನು ಚೆನ್ನಾಗಿ ಈ ರೀತಿ ಹುರ್ಕೊಳ್ಳೋದ್ರಿಂದ ಚಟ್ನಿ ಒಂದು ವಾರ ಇಟ್ಟರೂ ಕೂಡ ಕೆಡೋದಿಲ್ಲ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಒಗ್ಗರಣೆಗೂ ಕೂಡ ಕರಿಬೇವನ್ನು ಹಾಕ್ಬೋದು. ಕರಿಬೇವಿನ ಪರಿಮಳ ಮತ್ತು ತೆಂಗಿನ ಪರಿಮಳ ಇದಕ್ಕೆ ಚೆನ್ನಾಗಿ ಬರ್ತಾ ಇರಬೇಕು. ಅದಕ್ಕೆ ನಾವು ಚಟ್ನಿ ಮಾಡ್ಕೊಳ್ಳುವಾಗಲೇ ಕರಿಬೇವೆಲ್ಲ ಚೆನ್ನಾಗಿ ಹಾಕಿರ್ತೀವಿ. ಒಗ್ಗರಣೆಯಲ್ಲೂ ಚಿಕ್ಕ ಇಂಗಿನ ಚೂರು ಮತ್ತು ಕರಿಬೇವನ್ನು ಸೇರಿಸ್ಕೋಬೋದು. ಈ ರೀತಿ ಚೆನ್ನಾಗಿ ಹುರಿದಿಟ್ಕೊಳ್ಳೋದ್ರಿಂದ ಇದು ಕಸರಕಾಯಿ ಚಟ್ನಿ ಅಂತಲೇ ಅನಿಸೋದಿಲ್ಲ. ಇವಾಗ ಟೊಮೆಟೊ ಹಸಿಗೆ ಕಾಯಿ ಬೀಸ್ ಹಾಕಿದ್ದಾಯಿತು. ಹಾಗೆ ಮೊಸರು ಹಾಕಿಬಿಟ್ಟು ಹಸಿನ ರೆಡಿ ಮಾಡ್ಕೊಂಡಿದ್ದಾಯಿತು. ಇದಕ್ಕೊಂದು ಉದ್ದಿನಬೇಳೆ, ಸಾಸಿವೆ ಹಾಗೆಯೇ ಕರಿಬೇವಿನ ಸೊಪ್ಪು, ಹಿಂಗಿನ ಒಗ್ಗರಣೆ ಹಾಕಿದರೆ ಆಯಿತು. ಖುಷಿನೂ ಕೂಡ ಇವತ್ತು ಸಂಜೆ ಊಟಕ್ಕೆ ನಮಗೆ ಇದೇ ರೀತಿ ಟೊಮೆಟೊ ಹಸಿನ ಮಾಡಿರ್ತೀನಿ ಅಂತ ಹೇಳ್ತಾ ಇದ್ಲು. ಅಪ್ಪ ಅಮ್ಮ ಕಾಶಿಯಿಂದ ತಂದಿರುವಂಥ ರುದ್ರಾಕ್ಷಿ ಸರ ಇದು ಅಜ್ಜನ ಮನೆ ಅಜ್ಜಿಗೆ ಕೊಟ್ಕೊಳಿಸೋದಕ್ಕೆ ಅಂತ ತೆಗೆದಿಡ್ತಾ ಇದ್ದಾರೆ. ಹಾಗೆ ಅಪ್ಪ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಆರಾಮಿಲ್ದಿದ್ರು ಕೂಡ ಮನೆಗೆ ಬಂದಿದ್ದಾರೆ ಅಂತೇಳಿ ಪೂಜೆ ಮಾಡ್ತಾ ಇದ್ದಾರೆ. ನಂತರ ಹೋಗುವಾಗ ಏನೂ ತೊಂದರೆ ಇಲ್ಲದೆ ಹೋಗಿ ಬರ್ಬೇಕಂತೇಳಿ ಜೋಡ್ಗಾಯಿ ಎಲ್ಲ ತೆಗೆದಿಟ್ಟು ಹೋಗಿದ್ರು. ಅದನ್ನು ಕೂಡ ಇವಾಗ ಆರಾಮಾಗಿ ಬಂದ್ವಿ ಅಂತ ಕಾಯೆಲ್ಲ ಒಡೆದು ಪೂಜೆ ಮಾಡ್ತಾ ಇದ್ದಾರೆ. ಅಪ್ಪನಿಗೆ ಒಂದು ದಿವಸ ಮಾತೇ ಬರ್ತಿರ್ಲಿಲ್ಲಂತೆ, ಸ್ವರನೇ ಹೊರಡ್ತಿರ್ಲಿಲ್ಲಂತೆ. ಇವಾಗ ಚಿಕ್ಕದಾಗಿ ಮಾತಾಡ್ತಾರೆ ಅಷ್ಟೇ. ತುಂಬ ಕೋಲ್ಡ್ ಆಗಿರೋದ್ರಿಂದ ಜಾಸ್ತಿ ಮಾತಾಡೋದಕ್ಕೂ ಆಗಲ್ಲ, ಆದರೂ ಕೂಡ ಮಂತ್ರ ಹೇಳ್ತಾ ಇದ್ದಾರೆ. ಬಿಂಬಲ ಮರದಲ್ಲಿ ನೋಡಿ ಎಷ್ಟೊಂದು ಬಿಂಬಲಕಾಯಿ ಹಾಕ್ಕೊಂಡಿದೆ. ಒಳ್ಳೆ ದ್ರಾಕ್ಷಿ ಗೊಂಚಲು ಥರ ಹಾಕ್ಕೊಂಡಿದೆ. ನೋಡಿದ್ರೆ ಉಪ್ಪಿನಕಾಯಿ ಪಡ್ಚೋಳಿ ಎಲ್ಲ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸ್ತಾ ಇದೆ. ಇವಾಗ ಕೊಯ್ಯೋದಕ್ಕೆ ಟೈಮ್ ಇಲ್ಲ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಮತ್ತೆ ಊರಿಗೆ ಬರ್ತೀವಿ, ಆವಾಗ ಉಪ್ಪಿನಕಾಯಿ ಎಲ್ಲ ಮಾಡಿದ್ರೆ ಆಯಿತು ಅಂತೇಳಿ ಕೊಯ್ಯೋಕ್ಕೆ ಹೋಗ್ತಾ ಇಲ್ಲ. ಅಮ್ಮ ಬೇಕಾದರೆ ಕೊಯ್ಕೊ ಅಂತ ಹೇಳ್ತಾ ಇದ್ರು. ಎಷ್ಟೊಂದು ಆಗಿದೆ ಬೆಂಬಲಕಾಯಿ, ಒಂದು ಸ್ವಲ್ಪ ಕೊಯ್ಕೊಂಡು ಕವರಿಗೆ ಹಾಕು ಅಂತಿದ್ರು ಅಮ್ಮ. ಆಮೇಲೆ ನಾನು ಅಲ್ಲಿ ತೊಗೊಂಡೋಗಿ ವೇಸ್ಟ್ ಮಾಡಿದ್ರೆ ಬೇಜಾರಾಗ್ಬಿಡತ್ತೆ. ಆಮೇಲೆ ಟೈಮ್ ಕೂಡ ಇಲ್ಲ ತೊಗೊಂಡೋಗಿ ಏನಾದರೂ ಮಾಡೋದಕ್ಕೆ. ಈ ಸರಿ ಕೆಳಗಡೆ ಎಲ್ಲ ಹಲಸಿನಕಾಯಿ ಆಗಿಲ್ಲ, ಜಾಸ್ತಿ ಹಲಸಿನಕಾಯಿ ಆಗಿಲ್ಲ, ಸ್ವಲ್ಪನೇ ಆಗಿದೆ. ಲಾಸ್ಟ್ ಇಯರ್ ಕೆಳಗೆಲ್ಲ ಆಗಿತ್ತು ಮರದಲ್ಲಿ. ಇಲ್ಲೂ ಅಷ್ಟೇ ಜಾಸ್ತಿ ಏನು ಹಲಸಿನಕಾಯಿ ಆಗಿಲ್ಲ ಈ ಸರಿ, ಸ್ವಲ್ಪ ಸ್ವಲ್ಪನೇ ಆಗಿದೆ. ಅಂತೂ ಇಂತೂ ಅಪ್ಪ ಅಮ್ಮ ಬೆಂಗಳೂರಿಗೆ ಬರೋದಕ್ಕೆ ರೆಡಿ ಆದರು. ಹೇಳಿ ಹೇಳಿ ಸಾಕಾಯಿತು ನನಗೆ ಅಕ್ಕನಿಗೆ.
ಸಿಕ್ಕಾಪಟ್ಟೆ ಸೆಕೆನು.
ಏನು ಮಾಡಿದ್ರೂ ಬರೋದಕ್ಕೆ ರೆಡಿ ಇಲ್ಲ.
ಇವಾಗ ನಾವು ಬೆಂಗಳೂರಿಗೆ ಹೊರಟಿದ್ದೀವಿ ಅಪ್ಪ ಅಮ್ಮನ ಕರ್ಕೊಂಡು.
ಅಮ್ಮ ಈಗಲೂ ಕೂಡ ಬರಬೇಕಾ ಅಂತ ಕೇಳ್ತಾ ಇದ್ದಾರೆ.
ಬಾ.
ಅವ್ರಿಗೆ ಬರೋದಕ್ಕೆ ಮನಸ್ಸಿಲ್ಲ, ಅಪ್ಪನಿಗೂ ಅಷ್ಟೇ ಬರೋದಕ್ಕೆ ಮನಸ್ಸಿಲ್ಲ. ನಾವು ಇಲ್ಲೇ ಇರ್ತೀವಿ, ನಾವು ಬೇಗ ಆರಾಮಾಗ್ತೀವಿ ಇಲ್ಲೇ ಇದ್ದರೆ ಅಂತ ಹೇಳ್ತಾನೆ ಇದ್ದರು. ಹೇಳಿ ಹೇಳಿ ಅಂತೂ ಅವ್ರನ್ನ ಕರ್ಕೊಂಡು ಹೊರಟಿದ್ದಾಯಿತು. ಅವರು ನಾವು ಊರಲ್ಲೇ ಇದ್ದರೆ ಬೇಗ ಆರಾಮಾಗ್ತೀವಿ, ಬೆಂಗಳೂರಿಗೆ ಬರಲ್ಲ ಬರಲ್ಲ ಅನ್ನೋದೊಂದೇ ಒಂದು ಜಪ ಮಾಡ್ತಾಯಿದ್ರು. ಅದ್ರ ಅದರಲ್ಲೂ ಆರಾಮಿಲ್ದಿದ್ದಾಗೆಲ್ಲ ಹೆಣ್ಮಕ್ಳು ಮನೆಗೆ ಬರೋದಕ್ಕೆ ಅವರು ಇಷ್ಟಪಡೋದೇ ಇಲ್ಲ. ನಾವು ಹೇಳ್ತಾ ಇದ್ವಿ, ನಾವು ಕೂಡ ಮಕ್ಕಳೇ ಅಲ್ವಾ, ಏನೂ ಆಗಲ್ಲ ಬನ್ನಿ ಬನ್ನಿ ಅಂತೇಳಿ. ಅಪ್ಪ ಅಮ್ಮಂದಿರು ಹಾಗೆ ಅಲ್ವಾ, ಹೆಣ್ಮಕ್ಳು ಮನೆಗೆ ಬರೋದು ಅಂದರೆ ಸ್ವಲ್ಪ ಬೇಜಾರು ಮಾಡ್ತಾರೆ. ಅವರು ಗಂಡು ಮಕ್ಕಳು ಮನೆಗೆ ಆದರೆ ಆರಾಮಾಗಿ ಖುಷಿಯಿಂದ ಹೋಗ್ತಾರೆ. ಅಳಿಯಂದಿರು ಮತ್ತು ಮಕ್ಕಳು ಎಷ್ಟೇ ಚೆನ್ನಾಗಿ ಮಾಡಿದ್ರು ಯಾಕೋ ಒಂಥರ ಮುಜುಗರ ಪಟ್ಕೋತಾರೆ ಅವರು ಹೆಣ್ಮಕ್ಳು ಮನೆಗೆ ಬರೋದಕ್ಕೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.